ನಮಸ್ಕಾರ karnataka, ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಧರ್ಮಸ್ಥಳದ ಹತ್ಯಾಕಾಂಡವಾಗಿ ಸಾಕಷ್ಟು ಊಹಾಪೋಹಗಳು ನೆಗೆಟಿವ್ ರೀತಿಯಲ್ಲಿ ಒಂದಷ್ಟು ಜನ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಮಾಡಲಿ. ಈಗ ನಾವು ಯಾರು ಕೂಡ ಕೊಲೆಗಾರರನ್ನು ನಂಬಲಿಲ್ಲ. ಕೊಲೆ ಆಗಿದೆ, ಅತ್ಯಾಚಾರ ಆಗಿದೆ, ನಾನೇ ಊತ ಹಾಕಿದ್ದೀನಿ ಅನ್ನೋ ಭೀಮನನ್ನು ನಂಬಿದ್ದೇವೆ. ಭೀಮನ್ ತೋರಿಸಿದ್ರಲ್ಲಿ ಒಂದಷ್ಟು ಟು ಗ್ರೇಟ್ ಎಕ್ಸ್ಟೆಂಟ್ ಸತ್ಯಗಳಿವೆ, ಒಂದಷ್ಟು ಮಿಸ್ ಆಗಿರ್ಬೋದು, ಬಿಟ್ಟರೆ ಸಂಪೂರ್ಣವಾಗಿ ಆತನ ಮಾತುಗಳಲ್ಲಿ ನಿಜ ಇದೆ. ಸಿಕ್ಕಿರುವಂಥ ಪಳೆಯುಳಿಕೆಗಳು, ಕಸ್ತೂರ್ಬಾ ಆಸ್ಪತ್ರೆಯಲ್ಲಿ ಇಟ್ಟಿರುವಂಥ ಪಳೆಯುಳಿಕೆಗಳೇ ಅದಕ್ಕೆ ಸಾಕ್ಷಿಯಾಗಿದೆ. ಆ್ಯಂಡ್ ಕಮಿಂಗ್ ಸ್ಟ್ರೈಟ್ ಟು ಅಲ್ಲಿರೋದೆಲ್ಲ ಗಂಡು ಮಕ್ಕಳು. ರಿಪೋರ್ಟ್ ಅಂತೂ ಯಾರು ಇದುವರೆಗೂ ಬಹಿರಂಗ ಮಾಡಿಲ್ಲ. SITನೂ ಬಹಿರಂಗ ಮಾಡಿಲ್ಲ, ಕಸ್ತೂರ್ಬಾ ಹಾಸ್ಪಿಟ್ಲವರು ಬಹಿರಂಗ ಮಾಡಿಲ್ಲ, ಪೊಲೀಸರು ಮಾಡಿಲ್ಲ, ಸರ್ಕಾರನೂ ಮಾಡಿಲ್ಲ. ಯಾವ ದಿಸೆಯಲ್ಲಿ ದಿಕ್ತಪ್ಪಿಸ್ತಾ ಇದ್ರ ನಮಗೆಲ್ಲ ನೀವು? ಆಮೇಲೆ ಭೀಮನನ್ನ ಬ್ರೈನ್ ಮ್ಯಾಪಿಂಗ್ ಮಾಡಿ ಅಂತ ಯಾವ ಕಾನೂನು ಬುಕ್ಕಲ್ಲಿ ಬರ್ದಿದೆ ಕಂಪ್ಲೇನೆಂಟ್ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಅಂತ? ಕಂಪ್ಲೇಂಟ್ಗಲ್ಲ, ಯಾರು ಕೊಲೆಗಳನ್ನು ಮಾಡಿದ್ರು, ಯಾರು ಅಬ್ಡಕ್ಷನ್ ಕಿಡ್ನಾಪನ್ನು ಮಾಡಿದ್ರು, ಯಾರು ಅತ್ಯಾಚಾರ ಮಾಡಿದ್ರು, ಯಾರು ಗ್ಯಾಂಗ್ ರೇಪ್ ಮಾಡಿದ್ರು, ಆರೋಪಿಗಳನ್ನು ಬ್ರೈನ್ ಮ್ಯಾಪಿಂಗ್ ಮಾಡಬೇಕೇ ಹೊರತು ಯಾವುದೇ ಕಾರಣಕ್ಕೂ ಕಂಪ್ಲೇಂಟನ್ನು ಬ್ರೈನ್ ಮ್ಯಾಪ್ ಮಾಡಲಿಕ್ಕೆ ಕಾನೂನು ಒಪ್ಪಲ್ಲ, ನೈತಿಕತೆ ಸಹ ಒಪ್ಪೋದಿಲ್ಲ. ಆತ ಹೇಳಿರುವಂಥ ವ್ಯಕ್ತಿಗಳನ್ನು, ಆರೋಪಿಗಳನ್ನು ಬ್ರೈನ್ ಮ್ಯಾಪಿಂಗ್ ಮಾಡಿ, ಓಕೆ, ಅದಕ್ಕೆ ಅವಕಾಶ ಇದೆ ಹೊರತು ಎಲ್ಲೂ ಕೂಡ ಕಂಪ್ಲೇಂಟ್ ಕೊಟ್ಟ ವ್ಯಕ್ತಿಯನ್ನ ಬ್ರೈನ್ ಮ್ಯಾಪಿಂಗ್ ಮಾಡ್ತೇವಂತ ನಾವು ಇದುವರೆಗೂ ಕೇಳೂ ಇಲ್ಲ, ನೋಡ್ಲೂ ಇಲ್ಲ. ಈ ರೀತಿ ಅಪಪ್ರಚಾರಗಳನ್ನು ಆಮೇಲೆ ಯಾವುದೇ ಕಾರಣಕ್ಕೂ ಏನೋ ಭೀಮನ ಬ್ರೈನ್ ಮ್ಯಾಪಿಂಗ್ ಮಾಡಲಿಕ್ಕೆ ಅವಕಾಶಗಳನ್ನು ಕೊಡಬಾರ್ದು. ಕಾರಣ ಯಾಕೆ ಅಂತಂತಂದರೆ ಸಾಕಷ್ಟು ಪಳೆಯುಳಿಕೆಗಳು, ಸಾಕಷ್ಟು ಎವಿಡೆನ್ಸ್ಗಳು ಸಿಕ್ಕಿದೆ. ಈಗ ಬ್ರೈನ್ ಮ್ಯಾಪಿಂಗ್ ಮಾಡಬೇಕಾಗಿದ್ದುದು ಭೀಮಾ ಸ್ಪಷ್ಟಪಡಿಸಿರುವ ಕಂಪ್ಲೇಂಟಲ್ಲಿ ತಾನು ತೋರಿಸಿರುವ, FIR ಅಲ್ಲಿ ನಮೂದಿಸಿರುವ, ಸ್ವಇಚ್ಛಾಳಿಕೆ ನಮೂದಿಸಿರುವ ವ್ಯಕ್ತಿಗಳ ಬ್ರೈನ್ ಮ್ಯಾಪಿಂಗ್ ಆಗಬೇಕೇ ಹೊರತು, ಅವ್ರಿಗೆ ನೋಟಿಸ್ ಹಾಕಬೇಕೇ ಹೊರತು, ಅವರನ್ನು ಅರೆಸ್ಟ್ ಮಾಡಬೇಕೇ ಹೊರತು ಎಲ್ಲೂ ಕೂಡ ಭೀಮನನ್ನ ಬ್ರೈನ್ ಮ್ಯಾಪಿಂಗ್ ಮಾಡುವಂಥ ವಿಚಾರ ಏನಿದೆ ಸಂಪೂರ್ಣವಾಗಿ ನಾವು ಅದನ್ನು ತಳ್ಳಾಕ್ತೀವಿ, ಅದನ್ನು ಮಾಡಕೂಡ್ದು. ಎರಡನೇದಾಗಿ ನಮಗೆ ಇನ್ನೂ ಹೆಚ್ಚಿನ ಒಂದಷ್ಟು 40 to 50% result ಸಿಕ್ಕಿದೆ, ಒಂದಷ್ಟು ಪಳೆಯುಳಿಕೆಗಳು ಸಿಕ್ಕಿದೆ. ಸಿಕ್ಕೇ ಇಲ್ಲ ಅಂತೇಳಿ ಅಪಪ್ರಚಾರ ಮಾಡುವಂಥ ಅವಶ್ಯಕತೆ ಇಲ್ಲ. ಯಾಕೆ ಸಿಕ್ಕಿರೋದು ಯಾರ್ದು? ನಿಮ್ಮ ತಾತಂದ? ಕಸ್ತೂರ್ಬಾ ಹಾಸ್ಪಿಟಲ್ ಇಟ್ಟಿರುವಂಥ ಪಳೆಯುಳಿಕೆಗಳು ಅಥವಾ ಹ್ಯೂಮನ್ ರಿಮೈನ್ಸ್ ಯಾರು ನಿಮ್ಮ ತಾತಂದ?
ಯಾಕೆ ಹುಚ್ಚುಚ್ಚುವಾಗಿ ಸುಳ್ಳನ್ನು ಅಪಪ್ರಚಾರ ಮಾಡ್ತೀರಾ? ಅಲ್ಲಿರೋದು ಯಾರ್ದು ಅಂತ ಹೇಳಿ. ಸಂಬಂಧಪಟ್ಟ ಅದನ್ನ ಅದು ಗಂಡ ಹೆಣ್ಣ, ಎಷ್ಟು ವರ್ಷ, ಯಾರ್ದು, ಯಾರು ಕಂಪ್ಲೇಂಟ್ ಕೊಟ್ಟಿದ್ದು, ಎಲ್ಲಿ ಮಿಸ್ಸಿಂಗ್ ಆಯಿತು, ಮತ್ತೆ ಯಾರಿಗೆ ಹ್ಯಾಂಡ್ ಓವರ್ ಮಾಡ್ತೀರಾ? ಸಂಬಂಧಪಟ್ಟಂತ ಮನೆಯವ್ರಿಗೆ ಹ್ಯಾಂಡ್ ಓವರ್ ಮಾಡ್ಬೇಕು. ಹ್ಯಾಂಡ್ ಓವರ್ ಮಾಡಬೇಕು ಅಂತಂದ್ರೆ ಸಾರ್ವಜನಿಕವಾಗಿ ನೀವು ನೋಟಿಸ್ಗಳನ್ನ ಪೇಪರು, ಟಿವಿನಲ್ಲಿ ಕೊಡಬೇಕಾಗತ್ತೆ. ಆಮೇಲೆ ಇನ್ನೂ ಇಷ್ಟು ರಿಸಲ್ಟ್ ಸಿಕ್ಕಿ, ಇಷ್ಟು ಭೀಮಾ ಹೇಳಿದ್ದು ಕೂಡ ಸತ್ಯವಾಗಿ ಈಗ ಅಷ್ಟು ಪಳೆಯುಳಿಕೆಗಳು ಸಿಕ್ಕಿದೆ. ಅದ್ರ ಬಗ್ಗೆ ಡೀಟೇಲ್ಸ್ ಇನ್ನ ಬಹಿರಂಗಪಡಿಸಿಲ್ಲ, SITನೂ ಬಹಿರಂಗಪಡಿಸಿಲ್ಲ, ಸರ್ಕಾರನೂ ಬಹಿರಂಗಪಡಿಸಿಲ್ಲ. ಬಟ್ ಇಂಟ್ರೀಮ್ ರಿಪೋರ್ಟು ಸರ್ಕಾರ ಸಬ್ಮಿಟ್ ಆಗಿದೆ. ಇಂಟ್ರೀಮ್ ರಿಪೋರ್ಟನ್ನು ಸರ್ಕಾರ ಪಾರದರ್ಶಕವಾಗಿ ಜನರ ಮುಂದೆ ಇಡಬೇಕಾಗತ್ತೆ ಒಂದು. ಎರಡನೇದಾಗಿ ಯಾವುದೇ ಕಾರಣಕ್ಕೂ ಬ್ರೈನ್ ಮ್ಯಾಪಿಂಗ್ ಮಾಡೋಕ್ಕಿಲ್ಲ. ಮೂರನೇದಾಗಿ ಈಗ ಸರ್ಕಾರ ಮಾಡಬೇಕಾಗಿರೋ ಇನ್ನೊಂದು ಮುಖ್ಯವಾದಂಥ ಕೆಲಸ ಏನು ಅಂತಂತಂದ್ರೆ, ಟೆಕ್ನಾಲಜಿಯನ್ನ ಸಮರ್ಪಕವಾಗಿ ಒಂದು ಒಳ್ಳೆಯ ಕ್ವಾಲಿಟಿಯ ಕಂಪನಿಯ ಗ್ರೌಂಡ್ ಸ್ಕ್ಯಾನಿಂಗರನ್ನ ಅದನ್ನ ಸರ್ಕಾರ ನಿಯೋಜಿಸಬೇಕು. SIT ಕೇಳಿದೆ, ಸರ್ಕಾರ ಸ್ಯಾಂಕ್ಷನ್ಸ್ ಕೂಡ ಕೋಟ್ಯಾಂತರ ರೂಪಾಯಿ ಆಗುತ್ತೆ. 3500 ಎಕರೆ ಗ್ರೌಂಡ್ ಸ್ಕ್ಯಾನಿಂಗ್ ಮಾಡಬೇಕು ಅಂತಂದ್ರೆ ಕನಿಷ್ಠ ಒಂದು 50ರಿಂದ 100 ಕೋಟಿ ಆಗುತ್ತೆ. ಇದಕ್ಕೆ ಸರ್ಕಾರ ಸಮರ್ಪಕವಾಗಿ ನಿಲ್ಲಬೇಕು ಅಂಡ್ ಟೆಕ್ನಾಲಜಿಯನ್ನ ಬಳಸಿ, ಟೆಕ್ನಾಲಜಿಯನ್ನು ಬಳಸಲೇಬೇಕು. ಓಕೆ, ಇದು ನಮ್ಮ ಯಾವುದೇ ಕಾರಣಕ್ಕೂ ನಮಗೆ ನಾವು ನೋಡಿದ್ದೇವೆ ಅಂತಂದ್ರೆ ಅವ್ರಿವ್ರ ಕಾಲುಗಳಿಗೆ ಬಿದ್ದು, ಧರ್ಮಸ್ಥಳದಲ್ಲಿ ಹೋಗಿ ಅವ್ರಿವ್ರ ಕಾಲುಗಳಿಗೆ ಬಿದ್ದು ನೀವು ನ್ಯಾಯ ಕೊಡ್ತೀರ ಅನ್ನೋ ಭರವಸೆನೇ ನಮ್ಗೆ ಹೊಟ್ಟೋಗ್ಬಿಟ್ಟಿದೆ. ಬಟ್ ಆದರೂ SITಯನ್ನು ನಾವು ಬಿಡೋದಿಲ್ಲ. We will chase SIT. ಸರ್ಕಾರನ ಕೈ ಬಿಡೋಕೆ we will appeal before High Court of Karnataka. ಕೋರ್ಟ್ಗೆ ಕೋರ್ಟ್ ಮೊರೆ ಹೋಗಿ we will ask court to take over the SIT, monitor it in the larger public interest it and give justice to us. ಅದೊಂದೇ ಆಗೋದು. ಸದ್ಯಕ್ಕೆ ಸರ್ಕಾರದ ಕೈಯಲ್ಲಿ SIT ಇದೆ. ನೀವು ಹುಚ್ಚಾಟ ಮೆರೆದ್ರೆ definitely the matter will be appeal before High Court of Karnataka. ಇವತ್ತು ನಾನು ಹೇಳ್ತಾ ಇದ್ದೀನಿ, ಸ್ವತಂತ್ರ ದಿನಾಚರಣೆ ದಿವಸ ಎಲ್ಲ ನಮ್ಮ ಪರವಾಗಿದೆ, ಭೀಮನ ಪರವಾಗಿದೆ, ಸಾರ್ವಜನಿಕ ಹಿತಾಸಕ್ತಿಗಳ ಪರವಾಗಿದೆ, ಅಲ್ಲಿ ಕೊಲೆಯಾದಂಥ ಆತ್ಮಗಳ ಪರವಾಗಿದೆ, ನ್ಯಾಯದ ಪರವಾಗಿದೆ. ಇನ್ನು ಹೆಚ್ಚಿನ ರಿಸಲ್ಟ್ ಬೇಕು ಅಂತಂದ್ರೆ ಸರ್ಕಾರ ಹೆಚ್ಚಾಗಿ ಒಳ್ಳೆಯ ಟೆಕ್ನಾಲಜಿಯನ್ನ ಒಳ್ಳೆ ಕಂಪನಿ ಜೊತೆ ಟೈಅಪ್ ಮಾಡಿಕೊಂಡು ಮಾಡಬೇಕಾಗುತ್ತೆ ಅಂತ ಹೇಳುತ್ತಾ, we stand with SIT, we stand with Bhima, we stand with justice. ಅದು ಏನೇ ಆಗಿರಲಿ ನ್ಯಾಯ ಸಿಗಲೇಬೇಕು, ಸಿಕ್ಕೇ ಸಿಗುತ್ತೆ, ಸಿಗಲೇಬೇಕು ಒಂದು ದಿನ. ಧನ್ಯವಾದಗಳು. Thanks a lot, love you all. ನಾನು ನಿಮ್ಮ ಅಡ್ವೊಕೇಟ್ Jagadish. Thank you.
ಶರ್ವಾಯ ಉಗ್ರಾಯ ನಮಃ, ತ್ರಿಪುರಾಂತಕಾಯ ನಮಃ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.comನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಹರ ಹರ ಶಂಕರ ಶಿವ ಶಿವ ಶಂಕರ ಹರ ಹರ ಶಂಕರ ಶಂಭೋ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.